ಶ್ರೀ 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 ಶರಣಬಸವೇಶ್ವರರ ಸೇವಾ ಹಾಗೂ ಸಾಂಸ್ಕೃತಿಕ ಟ್ರಸ್ಟ್ ರಿ ಹಂಪಾಪಟ್ಟಣ ಶ್ರೀ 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 ಮಹಾದಾಸೋಹಿ ಕಲಬುರಗಿ ಶರಣಬಸವೇಶ್ವರರ 20ನೇ ವರ್ಷದ ಪುರಾಣ ಕಾರ್ಯಕ್ರಮ ದಿನಾಂಕ 1-2-2025 ಶನಿವಾರದಿಂದ 21-2-2025 ಶುಕ್ರವಾರದವರೆಗೆ ಪ್ರತಿದಿನ ಸಂಜೆ 7:30ರಿಂದ ಸಂಗೀತವನ್ನು, ರಾತ್ರಿ 8ರಂದು ಪುರಾಣ ಪ್ರಾರಂಭವಾಗಲಿದೆ. ಸ್ಥಳ ಹಂಪಾಪಟ್ಟಣ, ಹಗರಿ ಬೊಮ್ಮನಹಳ್ಳಿ, ತಾಲೂಕು ವಿಜಯನಗರ ಜಿಲ್ಲಾ. ದಿನಾಂಕ 21-2-2025 ಶನಿವಾರ ರಾತ್ರಿ 8ಕ್ಕೆ ಶ್ರೀ ವಿದ್ವಾನ್ ಜೆಎಸ್ ನಟೇಶ್ ಇವರಿಂದ ಅರಿವಿನ ಉಪನ್ಯಾಸ. ಪಂಪಪಟ್ಟಣ ಗ್ರಾಮದ ಸಮಸ್ತ ಸದ್ಭಕ್ತರು ಹಾಗೂ ಶರಣ ಬಸವೇಶ್ವರರ ಸೇವಾ ಹಾಗೂ ಸಾಂಸ್ಕೃತಿಕ ಟ್ರಸ್ಟ್ ಹಂಪಾಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಕಲಬುರಗಿ ಶರಣ ಬಸವೇಶ್ವರರ ಕಾರ್ಯಕ್ರಮಕ್ಕೆ 21 ದಿನಗಳ ಕಾಲ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ.
ಈಶ್ವರಾಯ ನಮಃ. ಮೊದಲಿಗೆ ನಮ್ಮ ಅಜ್ಜನವರ ವಚನ. ಗುರುವಿಗೆ ಅವರಾಜ್ಞೆಯಂತೆ ನಡೆವ ಮಹಾಗಣ.
ಇರ್ತಕ್ಕಂತಹ ಕಲಬುರಗಿಯ ಶ್ರೀ ಶರಣಬಸವೇಶ್ವರರ ಮಹಾಪುರಾಣ ಕಾರ್ಯಕ್ರಮದ ಪ್ರಥಮ ದಿನದ ಈ ಒಂದು ಸುಂದರ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯರಾಗಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ನಿರಂಜನ ಪ್ರಭು ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸಿ, ಅದೇ ರೀತಿಯಾಗಿ ನಾವು ಯಾವಾಗಲೂ ಕೂಡ ಸ್ಮರಣಿತರಾಗಬೇಕು ಅಂತಹ ಪೂಜ್ಯರನ್ನ ನಾವು ಮರಿಬಾರದು. ನಮ್ಮ ಗರಗನಾಗಲಾಪುರ, ಕುಡಿತಿನಿ, ಹಂಪಾಪಟ್ಟಣ, ಮಹಿಮಾವನಹಳ್ಳಿ, ಇನ್ನೂ ಹತ್ತು ಹಲವಾರು ಕಡೆ ಶಾಖಾ ಮಠಗಳನ್ನು ಹೊಂದಿರತಕ್ಕಂತಹ ಮೂಲ ಮಠ ಗರಗನಾಗಲಾಪುರ. ಆ ಮಠದ ಹಿರಿಯ ಪೂಜ್ಯರು, ಹಿರಿಯ ಚೇತನರು, ಲಿಂಗ ಸ್ವರೂಪಿಗಳಾಗಿರ್ತಕ್ಕಂತಹ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮರಿಮಹಂತ ಸ್ವಾಮಿಗಳವರ ದಿವ್ಯ ಕರ್ತೃ ರೂಪಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಅವರ ದಿವ್ಯ ಆಶೀರ್ವಾದದೊಂದಿಗೆ ನಮ್ಮ ಹಂಪಾಪಟ್ಟಣದ
ಮಠದ ಅಭಿವೃದ್ಧಿಯನ್ನ ಅಲ್ಲಿ ಗ್ರಾಮ, ಹೊಳಲು ಗ್ರಾಮ, ಈ ಎಲ್ಲಾ ಗ್ರಾಮಗಳಲ್ಲಿ ಶ್ರೀ ಶ್ರೀ ಆದಿಶಂಕರ ಮಹಾಸ್ವಾಮಿಗಳಿಗೆ ಜಯವಾಗಲಿ.
ಜಯ.
ನಮ್ಮ ಗ್ರಾಮದ ಪಕ್ಕದಲ್ಲೇ ನಗರದ ಶ್ರೀಗಳಾಗಿರ್ತಕ್ಕಂಥ ಶ್ರೀ ಹಾಲಸಿದ್ದೇಶ್ವರ ಮಹಾಸ್ವಾಮಿಗಳು, ಹಳೆ ಹಗರಿಬೊಮ್ಮನಹಳ್ಳಿ. ಹಾಗೇನೆ ಈ ಒಂದು 20ನೇ ವರ್ಷದ ಪುರಾಣ ಪ್ರಭುತ್ವರು. ಹಾಗೇನೆ ಈ ಒಂದು ಸಂಗೀತಗಾರರಾಗಿರ್ತಕ್ಕಂಥ ಶ್ರೀ ದೀಪಕ್ ಸಿಂಗ್. ಧನ್ಯವಾದಗಳು ನಾಗಪ್ಪ ಅವರಿಗೆ. ಹಾಗೆ ಗುಣಪಡಿಸುವುದರ ಜೊತೆಗೆ ಜೊತೆಗಾರರಾಗಿ ಹಾಗೆಯೇ ಧನ್ಯವಾದಗಳು ಮಂಜಪ್ಪ ಅವರಿಗೆ. ಧನ್ಯವಾದಗಳು ಚಿಕ್ಕಪ್ಪ ಅವರಿಗೆ. ಯಾವುದಾದರೂ ಒಂದು ಕಾರ್ಯಕ್ರಮಗಳು, ಧರ್ಮ ಕಾರ್ಯಕ್ರಮಗಳು ಹಂಪಾಪಟ್ಟಣದ ಹಿತೈಷಿ ಅವರು ಅಷ್ಟೊತ್ತಿನೆಲ್ಲ ಮರಳಿ ಹೋಗ್ತಾರೆ. ಅಂತ ಒಂದು ಅವಿನಾಭಾವ ಸಂಬಂಧ ಹಂಪಾಪಟ್ಟಣ.
ತಂದೆಯನ್ನು ಸ್ಮರಿಸಿ, ಆ ದಿನಮಾನಗಳಲ್ಲಿ ಬಸವಣ್ಣನವರನ್ನು ಒಡಗೂಡಿ ಒಂದು ಮಹತ್ ಕಾರ್ಯದಲ್ಲಿ ಭಾಗಿಗಳಾಗಿ, ಜೀವಾತ್ಮ ಪರಮಾತ್ಮನಾಗಬಲ್ಲ, ಮನುಷ್ಯ ತನ್ನ ಸತ್ಕಾರ್ಯಗಳಿಂದ ದೇವರಿಗಿಂತಲೂ ದೊಡ್ಡವನಾಗಬಲ್ಲ ಎಂಬ ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿಗಳಾದ ಒಪ್ಪತ್ತೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿದ್ದ ಶ್ರೀ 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 ಮರಿಮಹಂತ ಸ್ವಾಮಿಗಳನ್ನು ಸ್ಮರಿಸಿಕೊಂಡು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಕಾರ್ಯಕರ್ತರಾಗಿರ್ತಕ್ಕಂಥ ಶರಣಬಸಪ್ಪ ಅಪ್ಪನವರಿಗೆ ನಮಸ್ಕರಿಸಿ, ಹಾಗೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ. ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ, ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ.